ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿಯ ಸಾವಿರದ ಎಂಟು ಶಾಂತಿನಾಥ ಜನ ಬಸದಿಯಲ್ಲಿ ಪಂಚಾಮೃತಾಭಿಷೇಕ ಹಾಗೂ ಪೂಜಾ ವಿಧಿವಿಧಾನಗಳೊಂದಿಗೆ ಭಗವಾನ್ ಶ್ರೀ ಮಹಾವೀರ ಜಯಂತಿಯನ್ನು ಆಚರಿಸಲಾಯಿತು. ಹಾಲು, ತುಪ್ಪ, ಮೊಸರು, ಅರಿಶಿಣ, ಕುಂಕುಮ, ಫಲಪುಷ್ಪಾದಿಗಳನ್ನು ತೀರ್ಥಂಕರರಿಗೆ ಅಭಿಷೇಕ ಮಾಡಲಾಯಿತು. ಅಭಿಷೇಕ ನಂತರ ಬಾಲಶ್ರೀ ಮಹಾವೀರನನ್ನು ತೊಟ್ಟಿಲಲ್ಲಿ ಸ್ಥಾಪಿಸಿ ಶ್ರಾವಿಕೆಯರು ಜೋಗುಳ ಹಾಡಿದರು. ಜಯಂತಿಯಲ್ಲಿ ಪಾಲ್ಗೊಂಡ ಶಾಸಕ ಎಂಆರ್ ಪಾಟೀಲ್ ಅವರು ಶಾಂತಿನಾಥ ಬಸದಿಗೆ ಭೇಟಿ ನೀಡಿ ಕೃಪಾಶೀರ್ವಾದ ಪಡೆದು ಭಗವಾನ್ ಶ್ರೀ ಮಹಾವೀರರ ಜೀವನ ಚರಿತ್ರೆಯನ್ನು ಬಿಚ್ಚಿಟ್ಟರು.
ಮೂವತ್ತನೇ ವರ್ಷದವ್ರು ಇದ್ದಾಗನ ಸತ್ಯ ಧರ್ಮದಿಂದ ಬದುಕಬೇಕು ಅನ್ನೋದನ್ನು ತೋರಿಸ್ಕೊಟ್ಟವ್ರು ಮಹಾವೀರ. ಅವ್ರು ಏನು ಹಾಕಿಕೊಟ್ಟ ಮಾರ್ಗವನ್ನು ನಾವು ಆಚರಣೆ ತರಬೇಕು. ಬಹಳ ಅನುಕೂಲತೆಯನ್ನು ಮಾಡಿಕೊಟ್ಟೇರಿ. ಇದನ್ನೂ ಹೆಚ್ಚು ಕಡಿಮೆ ಇದ್ರೆ ನಾವು ಎಲ್ಲ ಕೂಡಿ ಮಾಡಿಕೊಡೋಣ. ನಾವು ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು ಅದಾರ.
ಶ್ರೀ ಒಂದು ಸಾವಿರದ ಎಂಟು ಶಾಂತಿನಾಥ ಜಿನಮಂದಿರ ಗುಡೇನಕಟ್ಟಿಯಲ್ಲಿ ಭಗವಾನ್ ಶ್ರೀ ಒಂದು ಸಾವಿರದ ಎಂಟು ಶ್ರೀ ಮಹಾವೀರ ತೀರ್ಥಂಕರ ಎರಡು ಸಾವಿರದ ಆರುನೂರ ಇಪ್ಪತ್ನಾಲ್ಕನೇ ಜನ್ಮ ಜಯಂತಿ ಮಹೋತ್ಸವದ ನಿಮಿತ್ತವಾಗಿ ಭಗವಾನ್ ಶ್ರೀ ಶಾಂತಿನಾಥ ಜಿನಮಂದಿರದಲ್ಲಿ ಪಂಚಾಮೃತ ಅಭಿಷೇಕ ಹಾಗೂ ತೊಟ್ಟಿಲೋತ್ಸವ ಕಾರ್ಯಕ್ರಮ ಹಾಗೂ ಮಹಾವೀರ ತೀರ್ಥಂಕರ ಭಾವಚಿತ್ರದ ಭವ್ಯ ಮೆರವಣಿಗೆ ಗ್ರಾಮದಲ್ಲಿ ಇಂದು ಆಚರಿಸುತ್ತೇವೆ.
ಇಲ್ಲಿನ ಶಾಂತಿನಾಥ ಜನಬಸದಿಯ ವೃದ್ಧಿಗಾಗಿ ಎಲ್ಲ ಸಹಾಯ ಸಹಕಾರಕ್ಕಾಗಿ ನಾವು ಬದ್ಧ. ಕೇಂದ್ರ ಸಚಿವರಾದ ಜೋಶಿಯವರು ಹಾಗೂ ನಾವು ಬಸದಿಗಾಗಿ ಇನ್ನೂ ಸೇವೆ ಸಲ್ಲಿಸುತ್ತೇವೆ ಎಂದು ಶಾಸಕ ಪಾಟೀಲ್ ಅವರು ಭರವಸೆ ನೀಡಿದರು. ಬಸದಿಯ ಪಂಡಿತರಾದ ಧನಪಾಲ್ ಮಲ್ಲಿಗೌಡ ಅವರು ಮಹಾವೀರ ಜಯಂತಿ ಕುರಿತು ಮಾತನಾಡಿದರು.